ಅನಭಿಮತ ಕರ್ಮ ಪ್ರವಹದೊಳಗ ನಿಮಿಷಾದಿ ಸಮಸ್ತ ಚೇತನ ಗಣವಿಹುದು ತತ್ಫಲಗಳುಣ್ಣದೆ ಸೃಷ್ಟಿಸದ ಮುನ್ನ ವನಿತೆಯಿಂದೊಡಗೂಡಿ ಕರುಣಾವನಧಿ ನಿರ್ಮಿಸೆ ತಮ್ಮ ತಮ್ಮಯ ಅನುಚಿತೋಚಿತ ಕರ್ಮ ಫಲಗಳನುಣುತ ಚರಿಸುವರು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 26. ಅನಭಿಮತ ಕರ್ಮ ಪ್ರವಹದೊಳಗ ನಿಮಿಷಾದಿ ಸಮಸ್ತ ಚೇತನ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಕರ್ಮ ಪ್ರವಾಹ ರೂಪವಾದ ಸಂಸಾರ ಸಾಗರದಲ್ಲಿ ಕರ್ಮವಶರಾಗಿ ಜೀವರು ಸಂಚರಿಸುತ್ತಿದ್ದಾರೆಂದು ತಿಳಿಸುತ್ತಾರೆ. ಅಸದೃಶ ರಾಶಿಯಲ್ಲಿರುವ ಜೀವರ ವಿಚಾರವನ್ನು ಇಲ್ಲಿ ತಿಳಿಸುತ್ತಾರೆ. ಶ್ರೀಹರಿಯು ತನ್ನ ಇಚ್ಛಾರೂಪವಾದ ಸಂಕಲ್ಪದಂತೆ ಜೀವರನ್ನು ಸೃಷ್ಟಿಸಿ ತರುವುದಕ್ಕೆ ಮುಂಚೆ ಇರುವ ಸ್ಥಿತಿ ಅಸೃಜ ಸ್ಥಿತಿ ಎನಿಸುವುದು. ಜೀವರ ಸ್ವರೂಪ ದೇಹವು ಅಪ್ರಾಕೃತ, ಅನಾದಿ ಮತ್ತು ನಿತ್ಯ. ಅಸೃಜಾವಸ್ಥೆಯಲ್ಲಿರುವ ಸಮಸ್ತ ಜೀವರು ಲಿಂಗದೇಹಯುಕ್ತರಾಗಿರುತ್ತಾರೆ. ಲಿಂಗದೇಹವು ಪ್ರಾಕೃತ ಗುಣಧರ್ಮಯುಕ್ತವಾದದ್ದು, ತ್ರಿಗುಣಾತ್ಮಕವಾದದ್ದು, 16 ಕಳಾಗಳಿಂದ ಕೂಡಿದೆ. ಜೀವರ ಸ್ವರೂಪ ದೇಹಕ್ಕೆ ಆವರ್ಕ ರೂಪದಲ್ಲಿ ಪರಿಚ್ಛೇದತ್ರಯವುಳ್ಳ ಲಿಂಗದೇಹವೂ ಇದೆ. ಸ್ವರೂಪ ದೇಹಕ್ಕೂ ಮತ್ತು ಲಿಂಗದೇಹಕ್ಕೂ ನಡುವೆ ಸಾವಕಾಶ ಇರುವುದರಿಂದ ಪರಸ್ಪರ ಸಂಪರ್ಕವಿಲ್ಲ. ಲಿಂಗದೇಹವು ಅನಾದಿ ಕರ್ಮ ಬೀಜಗಳ ನೆಲೆಯಾಗಿದೆ. ಅಘಟನಾ ಘಟನಾ ಶಕ್ತನಾದ ಅಪ್ರಮೇಯನು ಕರ್ಮದ ಸಂಪರ್ಕವನ್ನು ಜೀವರಿಗೆ ಉಂಟು ಮಾಡುವನು. ತನ್ನ ಇಚ್ಛೆಯಿಂದ ಸಾವಕಾಶವಾಗಿ ಪೊಂದಿರುವ ಲಿಂಗ ದೇಹವನ್ನು ಸ್ವರೂಪ ದೇಹಕ್ಕೆ ನಿರವಕಾಶವನ್ನಾಗಿ ಮಾಡುವನು. ಈ ಪ್ರಕ್ರಿಯೆಗೆ ಲಿಂಗೋಪದಾನ ಅಥವಾ ಲಿಂಗೋಪಚಯ ಎಂದು ಹೆಸರು. ಇದಕ್ಕಿಂತ ಮುಂಚೆ ಸ್ವರೂಪ ದೇಹಗತ ಜೀವರಿಗೆ ಮುಂದೊದಗುವ ಕರ್ಮಬಂಧನ ವಿಚಾರವನ್ನು ಶ್ರೀಹರಿಯು ತಿಳಿಯಗೊಡುವುದಿಲ್ಲ. ಜೀವರಿಗೆ ಅಭಿಮತವಾಗದೆ ಈ ಪ್ರಸಂಗ ವಿಶೇಷವನ್ನು ಅನಭಿಮತ ಎಂದಿದ್ದಾರೆ. ಆದರೆ ಜೀವರಿಗೆ ತಮ್ಮ ತಮ್ಮ ಯೋಗ್ಯವಾದ ಗತಿಯನ್ನು ಹೊಂದುವ ಇಚ್ಛಾರೂಪವಾದ ಜ್ಞಾನವನ್ನು ಬಿಂಬಕ್ರಿಯಾದ್ವಾರ ಕರ್ಮ ಬಂಧನವನ್ನುಂಟು ಮಾಡುವನು. ಪ್ರಕೃತಿಯ ಉಪಾದಾನ ಕಾರಣದಿಂದ ಜೀವರಿಗೆ ನಾನು, ನನ್ನದು ಎಂಬ ಅಹಂಭಾವ ಮೂಡುವುದು. ಇದೇ ಜೀವರ ಪ್ರಪ್ರಥಮ ಜನ್ಮಕ್ಕೆ ಕಾರಣವಾಗುವುದು. ರಹಸ್ಯವು ಇದು ಅನಾದಿ ಕರ್ಮ ರಹಸ್ಯವು. ಕರ್ಮವು ಗುಣಜನ್ಯವಾದದ್ದು, ಮೂಲ ಪ್ರಕೃತಿಯು ತ್ರಿಗುಣಾತ್ಮಕವಾದದ್ದು, ಸತ್ವ ರಜ ತಮ ಎಂಬ ಗುಣತ್ರಯಗಳಿಂದ ವಿಭಕ್ತವಾಗಿದೆ. ಸತ್ವಗುಣ ಪ್ರಾಚುರ್ಯದಿಂದ ಸತ್ಕರ್ಮಗಳ ಅಭಿವ್ಯಕ್ತಿ, ಇದರ ಫಲವೇ ಪುಣ್ಯ. ರಜೋಗುಣ ಪ್ರಾಚುರ್ಯದಿಂದ ಮಿಶ್ರಕರ್ಮಗಳ ಅಭಿವ್ಯಕ್ತಿ, ಇದರ ಫಲವು ಪುಣ್ಯ ಪಾಪ ಮಿಶ್ರವಾದ ಮಿಶ್ರಫಲ. ತಮೋಗುಣ ಪ್ರಾಚುರ್ಯದಿಂದ ಅಭಿವ್ಯಕ್ತವಾಗುವ ದುಷ್ಕರ್ಮಗಳ ಫಲ ರೂಪವೇ ಪಾಪವು. ಈ ರೀತಿ ಜೀವರನ್ನು ಕರ್ಮಬಂಧನಕ್ಕೆ ಒಳಪಡಿಸಿ ಕರ್ಮಪತಿಯು ಅನಭಿಮತ ಕರ್ಮ ಪ್ರವಾಹದಲ್ಲಿ ತೊಡಗಿರುವನು. ಈ ಕರ್ಮ ಪ್ರವಾಹವೇ ದುಸ್ತರವಾದ ಮಹಾಸಾಗರವು ಸಂಸಾರವು. ನಿದ್ರಾವಿಹೀನರಾದ ದೇವತಾ ವರ್ಗಕ್ಕೆ ಅನಿಮಿಷರು ಎಂದು ಹೆಸರು. ನಿಮಿಷ ಎಂದರೆ ರೆಪ್ಪೆ, ಅನಿಮಿಷ ಎಂದರೆ ರೆಪ್ಪೆ ಇಲ್ಲದವರು, ಅಂದರೆ ನಿದ್ರಾವಿಹೀನರು. ಆದಿ ಶಬ್ದದಿಂದ ಸಾತ್ವಿಕ, ರಾಜಸ, ತಾಮಸ ಎಂಬ ತ್ರಿವಿಧ ಜೀವರುಗಳೂ ಗ್ರಾಹ್ಯ. ಅನಭಿಮತ ಕರ್ಮ ಪ್ರವಾಹದಲ್ಲಿ ಸೃಷ್ಟಿಗೆ ತರುವ ಸಮಸ್ತ ಚೇತನರನ್ನೂ ತೇಲಿಬಿಡುತ್ತಾನೆ. ಕರ್ಮ ಸ್ವರೂಪಿಯಾದ ಆ ಕಮಲನಾಭನು ಸೃಷ್ಟಿಗೆ ಬರುವುದಕ್ಕಿಂತ ಮುಂಚೆ, ಅಂದರೆ ಅಸೃಜ ಸ್ಥಿತಿಯಲ್ಲಿ ತಮ್ಮ ಸಮಸ್ತ ಜೀವಗಣಕ್ಕೆ ಅನಾದಿ ಲಿಂಗ ದೇಹ ಗುಣ ಸಂಪರ್ಕವಿಲ್ಲದಿರುವುದರಿಂದ ಕರ್ಮಜನ್ಯವಾದ ಫಲಗಳನ್ನು ಭೋಗಿಸದೇ ಇರುವರು. ಈ ವಿಷಯವನ್ನು ಸೃಷ್ಟಿಸದ ಮುನ್ನ ತತ್ಫಲಗಳನ್ನು ಉಣದೆ ಎಂದಿದ್ದಾರೆ. ಜೀವರಿಗೆ ಕರ್ಮ ಬಂಧನವನ್ನುಂಟು ಮಾಡಿ ತದ್ವಾರ ಸಂಸ್ಕೃತಿ ಎಂಬ ಭವಸಾಗರದಲ್ಲಿಟ್ಟು ಕ್ರಮಕ್ರಮವಾಗಿ ಅನಾದಿ ಕರ್ಮದ ಪರಂಪರೆಯನ್ನು ಅನೇಕ ಜನ್ಮಗಳ ದ್ವಾರ ಕಳೆಯುತ್ತಾ ಅಂತ್ಯದಲ್ಲಿ ಕರ್ಮದಿಂದ ಅನಾದಿ ನಿತ್ಯರಾದ ಜೀವರನ್ನು ವಿಮುಕ್ತಗೊಳಿಸಿ ಅವರ ಸ್ವರೂಪಗತ ಆನಂದಾವಿರ್ಭಾವರೂಪವಾದ ನಿತ್ಯಾನಂದವಾದ ಮುಕ್ತಿ ಸುಖವನ್ನು ದಯಪಾಲಿಸುವನು. ಇದರಿಂದ ಶ್ರೀ ಪರಮಾತ್ಮನು ಕರುಣಾನಿಧಿ ದಯಾಸಾಗರ ಎಂದಿದ್ದಾರೆ. ಅನಾದಿ ಕರ್ಮವನ್ನು ಉಪಾದಾನ ಕಾರಣ ಮಾಡಿಕೊಂಡು ಅನಿಮಿತ್ತ ಬಂಧುವಾದ ಅಚ್ಯುತನು ಸಮಸ್ತ ಜೀವರಿಗೆ ಬಿಂಬನಾಗಿದ್ದು ಅವರನ್ನು ಅರಕ್ಷಣ ಬಿಡದೆ ಜನ್ಮಗಳಿಗೆ ಕಾರಣವಾದ ಅನಿರುದ್ಧ ಶರೀರವನ್ನು ನಿರ್ಮಿಸಿ ತದ್ವಾರ ಅಂಕುರ ರೂಪವಾದ ಸ್ಥೂಲ ದೇಹಗಳನ್ನು ಕೊಟ್ಟು ಸ್ಥೂಲ ದೇಹಗತ ಸಕಲೇಂದ್ರಿಯಗಳಲ್ಲಿ ತಾನು ಲಕ್ಷ್ಮೀ ಸಮೇತನಾಗಿದ್ದು ಇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನ ದ್ವಾರ ಸಕಲ ಕರ್ಮಗಳನ್ನು ಮಾಡಿ ಮಾಡಿಸುತ್ತಿರುವನು. ಸ್ಥೂಲ ದೇಹೇಂದ್ರಿಯಗತ ಇಂದ್ರಿಯಗಳ ದ್ವಾರ ಕರ್ಮಾಭಿವ್ಯಕ್ತಿ. ತ್ರಿವಿಧ ಜೀವರು ತಮ್ಮ ತಮ್ಮ ಸ್ವರೂಪ ಯೋಗ್ಯತಾನುಸಾರ ಅನಾದಿ ಕರ್ಮಗಳನ್ನು ಅನುಸರಿಸಿ ಪುಣ್ಯ ಮಿಶ್ರ ಪಾಪಕರ್ಮಗಳನ್ನು ಅನುಚಿತೋಚಿತ ಬಿಂಬ ಪ್ರೇರಣೆಯಿಂದ ಮಾಡುತ್ತಾ ಆಯಾಯ ಕರ್ಮಜನ್ಯವಾದ ಫಲಗಳನ್ನು ಭೋಗಿಸುತ್ತಾ ಜನನ ಮರಣಾಖ್ಯವಾದ ಈ ಸಂಸಾರವೆಂಬ ಚಕ್ರದಲ್ಲಿ ಸುತ್ತುತ್ತಿರುವರು. ಶ್ರೀಹರಿಯ ಪ್ರಸಾದ ರೂಪವಾದ ಕಾರುಣ್ಯದಿಂದ ಜೀವರಿಗೆ ಸಂಸಾರಾಖ್ಯ ಚಕ್ರದ ಪರ್ಯಟನೆಯಿಂದ ವಿಮೋಚನೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.